ಕೈಯುವುದು ಹರುಷದಿಂದ. ಆ ಆ ಆ ಆ
ಕೇಳಿರಿ ಕೇಳಿರಿ ನನ್ನ ಭಕ್ತಾದಿಗಳೇ, ದುರಿತವೆಲ್ಲವೂ ದೂರವಾಯಿತು.
ಏನು ದೇವ? ನಿಜ.
ಬೇರೆ ಬೇರೆಯಾದಂತಹ ಸಂಸಾರವನ್ನು ಒಂದುಗೂಡಿಸಿದ್ದೇನೆ.
ಸರಿ.
ಈ ಸುಗಳಿಗೆಯಲ್ಲಿ ಕೆಲವಷ್ಟು ಕಟ್ಟುಪಾಡುಗಳನ್ನು ತಿಳಿಸುತ್ತೇನೆ.
ಏನದು?
ಅದೇ ರೀತಿಯಾಗಿ ನಡೆದುಕೊಂಡು ಬರಬೇಕಾದ್ದು ನಿಮ್ಮ ಕರ್ತವ್ಯ.
ಅಪ್ಪಣೆ.
ನನಗೊಂದು ದಿವ್ಯವೂ ಭವ್ಯವೂ ಆಗಿರುವಂತಹ ಮಂದಿರವನ್ನು ನಿರ್ಮಾಣ ಮಾಡಬೇಕು.
ಅಪ್ಪಣೆ.
ಅಲ್ಲಿ ಈ ಸ್ವರೂಪದ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಬೇಕು.
ಅಪ್ಪಣೆ.
ಇನ್ನು ನನ್ನ ಪರಿವಾರ ಗಣಗಳಿಗೆ ಪ್ರತ್ಯೇಕ ಪ್ರತ್ಯೇಕ ಗುಡಿಗಳನ್ನು ನಿರ್ಮಾಣ ಮಾಡಬೇಕು.
ಅಪ್ಪಣೆ.
ಅಲ್ಲಿ ಗಣಗಳನ್ನು ಪ್ರತಿಷ್ಠಾಪಿಸಬೇಕು.
ಅಪ್ಪಣೆ.
ತ್ರಿಕಾಲದಲ್ಲಿ ಬ್ರಾಹ್ಮಣರ ಪೂಜೆಯನ್ನು ನೆರವೇರಿಸಬೇಕು.
ಅಪ್ಪಣೆ.
ಕ್ಷೇತ್ರ ನಿರ್ಮಾಣವಾದ ಮೇಲೆ ವರುಷಕ್ಕೊಮ್ಮೆ ಮಕರ ಸಂಕ್ರಾಂತಿಯ ದಿನದಂದು ವಿಶೇಷವಾದ ಹಾಲಪ್ಪ ಕೆಂಡ ಸೇವೆಯನ್ನು ನೆರವೇರಿಸಬೇಕು.
ಅಪ್ಪಣೆ.
ಇನ್ನು ನನ್ನ ಕ್ಷೇತ್ರದಲ್ಲಿ ದಿನಾಲು ನಡೆಯಬೇಕಾದಂತಹ ಸೇವೆಗಳು ಮಂಗಳಾರತಿ, ಹೂವಿನ ಪೂಜೆ, ರುದ್ರಾಭಿಷೇಕ, ರಂಗಪೂಜೆ, ಹೀಗೆ ಇತ್ಯಾದಿ ಇತ್ಯಾದಿ ಸೇವೆಗಳು ಕ್ಷೇತ್ರದಲ್ಲಿ ದಿನಾಲು ನಡೆಯಬೇಕು. ಇನ್ನು ನನಗೆ ಪ್ರೀತ್ಯರ್ಥವಾದಂತಹ ಸೇವೆ ಅದುವೇ ಬೆಳಕಿನ ಸೇವೆ.
ಬೆಳಕಿನ ಸೇವೆ ಅಂದ್ರೆ ಏನು ದೇವ್ರೇ?
ನನ್ನ ಚರಿತ್ರೆಯನ್ನು ಯಕ್ಷರೂಪಕದಲ್ಲಿ ಆಡಿ ತೋರಿಸುವಂತಹದ್ದು. ಅದಕ್ಕೆ Yakshagana ಬಯಲಾಟ ಎನ್ನುವಾಗ ಇನ್ನೊಂದು ಹೆಸರು. ಯಾವುದೇ ವ್ಯಕ್ತಿಯಾಗಲಿ ಜೀವನದಲ್ಲಿ ಕಷ್ಟ ಹೊಂದಿದಾಗ, ವ್ಯಾವಹಾರಿಕವಾಗಿ ನಷ್ಟ ಹೊಂದಿದಾಗ, ಸಂತಾನ ಪ್ರಾಪ್ತವಾಗದೇ ಇದ್ದಲ್ಲಿ ನನಗೆ ಪ್ರೀತ್ಯರ್ಥವಾದಂತಹ ಬೆಳಕಿನ ಸೇವೆಯನ್ನು ಹೇಳಿಕೊಂಡಲ್ಲಿ ಅವರ ಕಷ್ಟವನ್ನು ಹೋಗಲಾಡಿಸಿ ಸುಖವನ್ನು ಪ್ರಾಪ್ತಿಸಿಕೊಡುತ್ತೇನೆ. ಬೆಳಕಿನ ಸೇವೆಯನ್ನು ಹೇಳಿಕೊಂಡು ಮರೆತು ಬಿಟ್ಟಲ್ಲಿ ಕಷ್ಟ ತಪ್ಪಿದ್ದಲ್ಲ. ಎಚ್ಚರ ಎಚ್ಚರ ಎಚ್ಚರ.
ಇಲ್ಲಿಗೆ ಎಲ್ಲರ ನ್ಯಾಯಾಲಯ, ಇಲ್ಲಿಗೆ ಎಲ್ಲರ ನ್ಯಾಯಾಲಯ, ಭಕ್ತರ ಹೃದಯದ ದೇವಾಲಯ, ದೇವಾಲಯ. ಬ್ರಹ್ಮಲಿಂಗೇಶನು ನ್ಯಾಯಾಧೀಶನು, ಸತ್ಯ ಧರ್ಮದ ನಿತ್ಯ ನಿವಾಸ, ಬೆಳಕಿನ ಸೇವೆ ಸರ್ವಜ್ಞದಾತ, ಕಾಣುವ ನಡೆಯ ಕೈಲಾಸ. ಇಲ್ಲಿದೆ ಎಲ್ಲರ ನ್ಯಾಯಾಲಯ, ಭಕ್ತರ ಹೃದಯದ ದೇವಾಲಯ, ದೇವಾಲಯ.